ಮನ್ಸರೇ ಎಲ್ಲರೂ, ದರ್ಶನ ಮನ್ಸನೇ, ಎಲ್ಲರೂ ಮನ್ಸರೇ ಅಲ್ವಾ? ನಾವು ನಾವೆಲ್ಲ ಹೃದಯವಂತರು ತಾನೇ. ಹಾಂ, ಏನು ನಾವು ಬೇರೆ ಪಾಕಿಸ್ತಾನದವರ? ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪು ತಪ್ಪೇಪ್ಪ.
ಮಾಡ್ಯವ್ರೆ, ಮಾಡಿಲ್ಲ ಅಂತ ಹೇಳಕ್ಕಾಗಲ್ಲ, ಮಾಡಿದ್ದಾರೆ. ತಪ್ಪು ತಪ್ಪೇ ಅದು.
ಈಗ ನಾನು ಇಲ್ಲಿ ಬಂದಿದ್ದೀನಿ, ನಾವು ಬಂದಿರೋದಕ್ಕೆ ಬಂದವ್ರೆ ಅಂತ ಹೇಳ್ತಾರೆ, ಬಂದಿಲ್ಲದೆ ಇದ್ದವ್ರು ಬಂದರು ಅಂತ ಹೇಳ್ತಾರೆ. ಅದ್ರಲ್ಲಿ ನಮ್ಗೆ ಎರಡು ದಿನ ಬೇಜಾರಾಗಿತ್ತು, ದರ್ಶನ್ ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಆಮೇಲೆ ಫೀಲ್ ಫೀಲ್ ಆಯಿತು, ತಿರ್ಗಾ ಸರಿ ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಅಷ್ಟೆ.
ತಿಂಡಿ.
ಇಲ್ಲಿದೆ ಬಾತಿದೆ,
ಯಾರು ಇದೆಲ್ಲ ದರ್ಶನ್ ಅವ್ರು ತೊಗೊಂಬಂದಿದ್ದಾ?
ಹಾಂ
ಏನು ತಗೊಂಬಂದಿದ್ದೀರಾ?
ಬಾತು ಮುರುಕು.
ಮೂರು ಮಾಡ್ಬೇಕು ಅನ್ಕೊಂತಿದ್ದೀರಾ?
ಹಾಂ, ನನ್ ನನಗೆ ಬಿಡಬೇಕು ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಹೆಲ್ಪ್ ಮಾಡಿ ಒಂಚೂರು ಬಿಡಿಸಿದ್ರೆ ಆಯಿತು.
ಹಾಂ.
ಏನು ಮೈಸೂರಿಂದ ಬಂದಿರೋದಲ್ವಾ, ಒಂದು ಏನು ನಾವೇನು ಅಲ್ಲೊಂದು ಐದು ನಿಮಿಷ ಮಾತಾಡಿಸ್ಬಿಟ್ಟು ಹೋಗೋದಷ್ಟೇ.
ಹ್ಞೂ. ಅಲ್ಲ, ಈಗ ದರ್ಶನ್ ಅವ್ರನ್ನ
ಟಿ ವಿಯಲ್ಲಿ ಎಲ್ಲ ನೋಡಿದ್ದೀವಿ ಅವತ್ತಿಂದ ಇವತ್ತಿಗೆ. ಟಿ ವಿಯಲ್ಲಿ ಅವ್ರನ್ನ ರಿಯಲಾಗಿ ಮಾತಾಡ್ಸೋದಕ್ಕೂ ಟಿ ವಿಯಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ನೀವು
ರಿಕ್ವೆಸ್ಟ್ಗೋಸ್ಕರ ಕೇಳೋಣ, ಬಿಡ್ತಾರೆ. ಅಂದರೆ ಸಾಧು ಕೋಕಿಲ್ ಬಂದ್ರಲ್ವಾ, ಅವ್ರು ಇವತ್ತು ಬಿಡ್ತಾರೆ. ಅವ್ರನ್ನ ಮೊನ್ನೆ ಬಂದು ವಾಪಸ್ ಬಂದಿದ್ದಾರಲ್ವಾ, ಅವ್ರ ಜೊತೆ ಹೋಗೋಣ ಅಂತ ಬಂದೆ. ಅವ್ರು ಮಿಸ್ ಆಗಿ ಒಳಗಡೆ ಹೊರ್ಟೋಗಿದ್ದಾರೆ.
ಇವರು ಗುಲ್ಬರ್ಗದಿಂದ ಬಂದವ್ರೆ ಇವರು.
ಹೇಳ್ರಿ.
ಈ ಕಾಟೇರ ನೋಡ್ಲಿಲ್ವಾ?
ಹಾಂ, ಮತ್ತೆ?
ಅವ್ನ ಮೂವಿಗಳೆಲ್ಲ ನೋಡಿದ್ವಿ, ಜಗ್ಗಿ ಜಗ್ಗಿದಾದ ನೋಡಿದೀವಿ, ಅವ್ನ ಎಲ್ಲ ಫಿಲಮು ನೋಡಿದೀವಿ.
ಹಾಂ.
ಹ್ಞೂ.
ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಳಕಾಗಿ ನನ್ಗೆ ಐವತ್ನಾಲ್ಕು ವರ್ಷ ಆಯ್ತು.
ಹ್ಞೂ.
ಅಲ್ಲ, ತಲೆಯಲ್ಲಿದೆ, ಹೇಳಕ್ ಆಗಲ್ಲ ಇವಾಗ ನಾನು.
ಮೆಜೆಸ್ಟಿಕ್ ಫಿಲಮ್.
ಹ್ಞೂ.